ಇಂಡಿ ಪಟ್ಟಣದ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕ ಮತ್ತು ಶಿಕ್ಷಕಿಯರ ಭಾರತ ಸೇವಾದಳದ ವತಿಯಿಂದ milapa shibir. ಶಿಕ್ಷಕರು ಪ್ರತಿ ಶಾಲೆಯಲ್ಲಿ ಸೇವಾದಳದ ಘಟಕವನ್ನು ಸ್ಥಾಪಿಸಿ ಮಕ್ಕಳಲ್ಲಿ ರಾಷ್ಟ್ರಭಕ್ತಿ, ಶಿಸ್ತು ಹಾಗೂ ಸಾಮಾಜಿಕ ಜೀವನ ನಿರ್ವಹಣೆಯ ಪಾಠ ಅರಿಯಲು ವ್ಯವಸ್ಥೆಯನ್ನು ಕಲ್ಪಿಸಬೇಕು ಎಂದು ತಾಲೂಕಾ ಭಾರತ ಸೇವಾದಳದ ಅಧ್ಯಕ್ಷ ಕೆ ಪಿ ಬೈರ್ಜಿಯವರು ಹೇಳಿದರು. ಪಟ್ಟಣದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭಾರತ ಸೇವಾದಳ ಜಿಲ್ಲಾ ಸಮಿತಿ, ತಾಲೂಕು ಘಟಕ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಹಯೋಗದಲ್ಲಿ ನಡೆದ ಶಿಕ್ಷಕ ಶಿಕ್ಷಕಿಯರ ಒಂದು ದಿನದ ಮಿಲಾಪ್ ಶಿಬಿರದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ಅಂಬಣ್ಣ ಸುಣಗಾರ್ ಮಾತನಾಡುತ್ತಾ, ಶಿಕ್ಷಕ ಸಮುದಾಯ ಸೇವಾ ಮತ್ತು ಅರ್ಪಣಾ ಮನೋಭಾವದಿಂದ ಕಾರ್ಯನಿರ್ವಹಿಸುವ ಮೂಲಕ ಭಾರತ ಸೇವಾದಳವನ್ನು ಉಳಿಸಬೇಕು ಮತ್ತು ಬೆಳೆಯಿಸಬೇಕು ಎಂದು ತಿಳಿದರು. ಈ ಸಂದರ್ಭದಲ್ಲಿ ಶಿಕ್ಷಕ ಸಂತೋಷ್ ಬಂಡೆ ಮಾತನಾಡುತ್ತಾ, ಭಾರತ ಸೇವಾದಳ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ದೇಶಭಕ್ತರನ್ನು ಹುಟ್ಟುಹಾಕಿದ ಸಂಸ್ಥೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಸಾಥ್ ಕೊಟ್ಟ ಏಕೈಕ ಸಂಸ್ಥೆ ಯಾವುದಾದರೂ ಆಗಿದ್ದರೆ ಅದು ಭಾರತ ಸೇವಾದಳ ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಮುಖ್ಯಸ್ಥ ನಾಗೇಶ್ ಡೋಣೂರ್, ಭಾರತ ಸೇವಾದಳಕ್ಕೆ ಶಿಕ್ಷಕರೇ ಅಡಿಗಲ್ಲು, ಅದನ್ನು ಉಳಿಸಿ ಬೆಳೆಯಿಸುವುದು ಅವರಿಂದ ಮಾತ್ರ ಸಾಧ್ಯ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಸೇವಾದಳದ ಶಾಖೆಗಳನ್ನು ಎಲ್ಲ ಶಾಲೆಗಳಲ್ಲೂ ತೆರೆಯಬೇಕು. ಇಂದಿನ ಪೀಳಿಗೆಯಲ್ಲಿ ದೇಶಭಕ್ತಿ, ರಾಷ್ಟ್ರಪ್ರೇಮ, ಶಿಸ್ತನ್ನು ಬೆಳೆಸಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದ ಉಪ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವ ರಾಜೇಶ್ವರಿ ಕ್ಷತ್ರಿ ಅವರು ಮಾತನಾಡುತ್ತಾ, ಸೇವಾದಳದಲ್ಲಿ ಶಿಕ್ಷಕರು ಮಕ್ಕಳಲ್ಲಿ ರಾಷ್ಟ್ರಭಕ್ತಿ, ದೇಶಪ್ರೇಮ, ಶಿಸ್ತು, ಸೇವಾ ಮನೋಭಾವ ಮತ್ತು ನಾಯಕತ್ವ ಗುಣ ಬೆಳೆಸುವ ಮೂಲಕ ದೇಶವನ್ನು ಅಭಿವೃದ್ಧಿಪಡಿಸಬೇಕು ಎಂದು ಹೇಳಿದರು. ಭಾರತ ಸೇವಾದಳದ ಕೋಶಾಧ್ಯಕ್ಷ ಅನಿಲ್ ಇಳಗಿ ಉದ್ಘಾಟಿಸಿದರು. ಕಾರ್ಯದರ್ಶಿ ಎಂಎಲ್ ಪ್ಯಾಟಿ, ಸಂಪನ್ಮೂಲ ವ್ಯಕ್ತಿ ಜಿಜಿ ಬರ್ಡೋಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಎಂಎಫ್ ತುರ್ಕಿ, ಎಲ್ ಬಿ ತೋಟದ್, T S Hosamani, S B Kallolli, R K Halli, Dundappa Harijan ಸೇರಿದಂತೆ ತಾಲೂಕಿನ ಸಮಸ್ತ ಸೇವಾದಳದ ಶಿಕ್ಷಕರು ಭಾಗವಹಿಸಿದ್ದರು.
ವಿಶೇಷವಾಗಿ ನಾವು ಇಲ್ಲಿಯವರೆಗೆ ಅನೇಕ ಜನ ಗೌರವಾನ್ವಿತರು ಈ ಒಂದು ಭಾರತ ಸೇವಾದಳದ ಕುರಿತಾಗಿ ಮಾತನಾಡಿದ್ದಾರೆ, ಅದರ ಮಹತ್ವದ ಕುರಿತು ತಿಳಿಸಿ ಹೇಳಿದ್ದಾರೆ. ಜೊತೆಗೆ ನಮ್ಮ ನಮ್ಮ ಶಾಲೆಗಳಲ್ಲಿ ನಾವು ಯಾವ ರೀತಿ ಆ ಒಂದು ದಳಗಳನ್ನು ಆರಂಭ ಮಾಡಿ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ತಿಳಿಸಿಕೊಟ್ಟಿದ್ದಾರೆ. ಬಂಧುಗಳೇ, ಈ ಭಾರತ ಸೇವಾದಳ ಇಂದು ನಿನ್ನೆ ಮೊನ್ನೆ ಅಲ್ಲ, ಇದು ಅತ್ಯಂತ ಬಹಳ ವರ್ಷಗಳಿಂದಲೂ ಕೂಡ ಭಾರತ ಸೇವಾದಳ ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಹೊಂದಿರತಕ್ಕಂಥದ್ದು. ಮಹಾತ್ಮ ಗಾಂಧೀಜಿಯವರು ನಮ್ಮ ಭಾರತ ದೇಶದಲ್ಲಿ ಏನೋ ಒಂದು ಸ್ವತಂತ್ರ ಹೋರಾಟವನ್ನು ಮಾಡುವಂತ ಸಂದರ್ಭ, ಆ ಸ್ವತಂತ್ರ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಆ ಮಹಾತ್ಮ ಗಾಂಧೀಜಿಯವರಿಗೆ ಅತ್ಯಂತ ಬಲಗೈ ರೀತಿಯಲ್ಲಿ ಸಾಥ್ ಕೊಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ಸೇವಾದಳ. ಅವತ್ತಿನ ನಾಸು ಹರ್ಡೀಕರ್ ಅವರು ಆರಂಭ ಮಾಡಿರ್ತಕ್ಕಂಥ ಭಾರತ ಸೇವಾದಳ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಬಲಗೈಯಂತೆ ಸಾಥ್ ಕೊಟ್ಟು ಆ ಒಂದು ಹೋರಾಟದಲ್ಲಿ ಅವರಿಗೆ ಸಾಥಿಯಾಗಿತ್ತು. ಅಂದ್ರೆ ಅವತ್ತಿನ ಒಂದು ದಿನಮಾನಗಳಲ್ಲೂ ಸಹಿತ ನಮ್ಮ ಭಾರತ ಸೇವಾದಳ ತನ್ನದೇ ಆಗಿರ್ತಕ್ಕಂಥ ಈ ಸಮಾಜದಲ್ಲಿ, ಈ ದೇಶದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಗುರುತರ ಹೊಣೆಗಾರಿಕೆಯನ್ನ ಹೊತ್ತಿತ್ತು. ಅದು ಏನು ಅಂತಂದ್ರೆ ದೇಶ ಸೇವೆ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇಡೀ ಭಾರತೀಯರಲ್ಲಿ, ಇಡೀ ಮಕ್ಕಳಲ್ಲಿ ನಾವು ದೇಶ ಪ್ರೇಮ, ರಾಷ್ಟ್ರಾಭಿಮಾನವನ್ನ ಅತ್ಯಂತ ಉತ್ಸಾಹ ಒಂದು ಸ್ಥಿತಿಯಲ್ಲಿ ನಾವು ತಂದುಕೊಡ್ಲಿಕ್ಕೆ ನಮ್ಮ ಭಾರತ ಸೇವಾದಳ ಅತ್ಯಂತ ಮುಂಚೂಣಿಯಲ್ಲಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತೆ. ಆ ನಿಟ್ಟಿನಲ್ಲಿ ನಾವುಗಳು ಕೂಡ ಸಹಜವಾಗಿ ಇಲ್ಲಿ ಈ ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ಶಿಕ್ಷಣ ಒಂದು ವ್ಯವಸ್ಥೆಯನ್ನ ನಾವು ನೋಡಿದಾಗ ಸಹಜವಾಗಿ ನನಗೂ ತುಂಬಾ ನೋವಾಗುತ್ತೆ. ಏನಂತಂದ್ರೆ ಮಕ್ಕಳಲ್ಲಿ ಆ ನೈತಿಕತೆ ಮತ್ತು ಸಂಸ್ಕಾರ ಮತ್ತು ಈ ಒಂದು ದೇಶದ ನೆಲದ ಒಂದು ಸಂಸ್ಕೃತಿ ಏನಿದೆ ಅದು ಸಹಜವಾಗಿ ಕಣ್ಮರೆ ಆಗ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ನಾವೆಲ್ಲ ಆ ಒಂದು ನೈತಿಕತೆ, ಸಂಸ್ಕಾರ, ರಾಷ್ಟ್ರ ಭಕ್ತಿ, ರಾಷ್ಟ್ರ ಪ್ರೇಮ ಈ ಎಲ್ಲ ಒಂದು ಗುಣಗಳನ್ನ ಬೆಳೆಸುವಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ನಾವು ಎಡವ್ತಾ ಇದ್ದೇವೇನೋ ಅನ್ನುವಂಥ ಭಾವ ನಮ್ಮಲ್ಲೇ ಸಹಜವಾಗಿ ಮೂಡುತ್ತೆ. ಆ ನಿಟ್ಟಿನಲ್ಲಿ ಅವೆಲ್ಲ ಭಾವಗಳನ್ನ ತುಂಬತಕ್ಕಂಥ ಕೆಲಸ, ಆ ಮಕ್ಕಳಲ್ಲಿ ಅಂತ ಒಂದು ಭಾವಗಳನ್ನ ಬೆಳೆಸ್ತಕ್ಕಂಥ ಕೆಲಸ ನಮ್ಮ ಭಾರತ ಸೇವಾದಳ ಖಂಡಿತವಾಗಿಯೂ ಮಾಡುತ್ತೆ. ಆ ನಿಟ್ಟಿನಲ್ಲಿ ಮಾಡೋದ್ರ ಜೊತೆಗೆ ಭವ್ಯ ಭಾರತದ ಒಂದು ಸುಭದ್ರ ವ್ಯಕ್ತಿ ವ್ಯಕ್ತಿತ್ವಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕೂಡ ನಮ್ಮ ಭಾರತ ಸೇವಾದಳ ಖಂಡಿತ ಮಾಡೇ ಮಾಡುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರ ಒಂದು ಕಳಕಳಿ ಇದೆ. ನಮ್ಮ ನಾಗೇಶ್ ಡೋಣೂರ್ ಸರ್ ಅವರಂತೂ ಪ್ರತಿನಿತ್ಯ ಬೆಳಗ್ಗೆ ಆದ ತಕ್ಷಣ ಅವ್ರದ್ದು ವಾಟ್ಸಪ್ನಲ್ಲಿ ಬಂದೇ ಬಿಡುತ್ತೆ, ಇಂತಲ್ಲಿ ಹೋಗಿದ್ದೀವಿ, ಹೀಗೆ ಮಾಡಿದ್ದೀವಿ, ಹೀಗೆ ಅಂತೇಳಿ ಎಲ್ಲ ಒಂದು ವರದಿಯೊಂದಿಗೆ ಫೋಟೋಗಳ ಸಮೇತವಾಗಿ ಹಾಕ್ತಾರೆ. ಎಷ್ಟೊಂದು ಕಳಕಳಿ ಇದೆ ಅವರಿಗೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಆ ಒಂದು ಭಾರತ ಸೇವಾದಳದ ಕಾರ್ಯಚಟುವಟಿಕೆಗಳು ಸಕ್ರಿಯವಾಗಿ ಮುಂದೆ ವರ್ಷಕೊಂಡು ಹೋಗಬೇಕು ಅಂತಕ್ಕಂಥ ಕಳಕಳಿ ಇದೆ. ಅವರ ಕಳಕಳಿಗೆ ನಾವೆಲ್ಲರೂ ಆ ಬೆಂಬಲವಾಗಿ ನಿಂತುಕೊಂಡು, ಪ್ರೋತ್ಸಾಹದಾಯಕವಾಗಿ ನಾವೆಲ್ಲ ನಿಂತುಕೊಂಡು ಆ ಒಂದು ಭಾರತ ಸೇವಾದಳದ ಕಾರ್ಯಚಟುವಟಿಕೆಗಳನ್ನ ಇಡೀ ತಾಲೂಕಿನಾದ್ಯಂತ ಪ್ರತಿ ಶಾಲೆ ಶಾಲೆಗಳಲ್ಲೂ ಸಹಿತ ಸಕ್ರಿಯಗೊಳಿಸೋಣ. ಅದಕ್ಕೆ ಮತ್ತಷ್ಟು ಉತ್ತೇಜನ ನೀಡಿ, ಮತ್ತಷ್ಟು ಶಕ್ತಿಯನ್ನು ತುಂಬಿ, ಮತ್ತಷ್ಟು.
ಬನ್ನಿ ನವ ಭಾರತ,
ಕಟ್ಟೋಣ ಬನ್ನಿ ಹೊಸ ಭಾರತ,
ಕಟ್ಟೋಣ ಬನ್ನಿ ಹೊಸ ಭಾರತ,
ಕಟ್ಟೋಣ ಬನ್ನಿ ನವ ಭಾರತ,
ಕಟ್ಟೋಣ ಬನ್ನಿ ನವ ಭಾರತ,
ಕಟ್ಟೋಣ ಬನ್ನಿ ಹೊಸ ಭಾರತ,
ಕಟ್ಟೋಣ ಬನ್ನಿ ಹೊಸ ಭಾರತ.
ನನ್ನೆದೆಯ ಬಿಸಿ ರಕ್ತ ಆರಿ ಹೋಗುವ ಮುನ್ನ,
ನನ್ನೆದೆಯ ಬಿಸಿ ರಕ್ತ ಆರಿ ಹೋಗುವ ಮುನ್ನ,
ಚೈತನ್ಯದ ತಾರುಣ್ಯ ತೀರಿ ಹೋಗುವ ಮುನ್ನ,
ಚೈತನ್ಯದ ತಾರುಣ್ಯ ತೀರಿ ಹೋಗುವ ಮುನ್ನ,
ಲಲಲಲಲಲಲಲಲಲಲ.
ನನ್ನೆದೆಯ ಬಿಸಿ ರಕ್ತ ಆರಿ ಹೋಗುವ ಮುನ್ನ,
ನನ್ನೆದೆಯ ಬಿಸಿ ರಕ್ತ ಆರಿ ಹೋಗುವ ಮುನ್ನ,
ಚೈತನ್ಯದ ತಾರುಣ್ಯ ತೀರಿ ಹೋಗುವ ಮುನ್ನ,
ಚೈತನ್ಯದ ತಾರುಣ್ಯ ತೀರಿ ಹೋಗುವ ಮುನ್ನ,
ಕೆಚ್ಚೆದೆಯ ಕನಸುಗಳು ಜಾರಿ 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 ಹೋಗುವ ಮುನ್ನ,
ಕಟ್ಟೋಣ ಬನ್ನಿ ನವ ಭಾರತ,
ಕಟ್ಟೋಣ ಬನ್ನಿ ನವ ಭಾರತ,
ಕಟ್ಟೋಣ ಬನ್ನಿ ಹೊಸ ಭಾರತ,
ಕಟ್ಟೋಣ ಬನ್ನಿ ಹೊಸ ಭಾರತ,
ಕಟ್ಟೋಣ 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 ಬನ್ನಿ,
ಕಟ್ಟೋಣ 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 ಬನ್ನಿ,
ಕಟ್ಟೋಣ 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 ಬನ್ನಿ,
ಕಟ್ಟೋಣ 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 ಬನ್ನಿ,
ನವ ಭಾರತ,
ನವ ಭಾರತ,
ಹೊಸ ಭಾರತ,
ಹೊಸ ಭಾರತ,
ದಿವ್ಯ ಭಾರತ,
ದಿವ್ಯ ಭಾರತ,
ಭವ್ಯ ಭಾರತ,
ಭವ್ಯ ಭಾರತ.
ಆಜಾದ್ ಹಿಂದ್ ಕೌಮಿ ನಾರಾ, ಬೋಲೋ ಭಾರತ್ ಮಾತಾ ಕಿ.
ಜಿಂದಾಬಾದ್, ವಂದೇ ಮಾತರಂ, ಜೈ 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 ಜೈ.
ಮಕ್ಕಳಿಗೆ ಹಿಂಗೆ ಹೇಳಿದಾಗ ಇಡೀ ಮಕ್.